ತೀರ್ ಹೋಗಿರೋ ನಿಮ್ಮ ತಂದೆ ಹಬ್ಬ ಮಾಡಬೇಡಿ ಅಂತ ಹೇಳಿದ್ರ? ಇದು ಹೇಗೆ ಅಂತ ಸ್ವಲ್ಪ ದಯವಿಟ್ಟು ತಿಳಿಸ್ತೀರಾ?
ನಮ್ಮಪ್ಪ ಅಕಸ್ಮಾತ್ತಾಗಿ ನಮ್ಮ ಹೊಲದಲ್ಲಿರೋ ಬಾವಿಗೆ ಬಿದ್ದುಬಿಟ್ಟು ತೀರ್ಕೊಂಡ್ಬಿಟ್ರು. ಅವ್ರ ಆತ್ಮಕ್ಕೆ ಇನ್ನೂ ಮುಕ್ತಿ ಸಿಕ್ಕಿಲ್ಲ ಅಂತ ನಮ್ಗೆ ಆಮೇಲೆ ಗೊತ್ತಾಯ್ತು.
ಮಾವನವ್ರ ಆತ್ಮ ದಿನ ನಮ್ಮ ಮನೆಗ್ ಬರುತ್ತೆ. ನೀವೆಲ್ಲ ಸಂತೋಷವಾಗಿದ್ದೀರಾ, ನನ್ ಪಾಡ್ ನೋಡಿ ಹೇಗಾಗಿದೆ ಅಂತ ಚುಚ್ಚಿ ಚುಚ್ಚಿ ಮಾತಾಡಿಸ್ತಾರೆ.
ನನ್ನ ಪಾಡಿ ಈಗಿರುವಾಗ ನೀವು ಹಬ್ಬ ಆಚರಣೆ ಮಾಡಬಾರ್ದು, ಸಂತೋಷವಾಗಿರ್ಬಾರ್ದು ಅಂತ ದಿನಾ ಬಂದು ಹೇಳ್ತಾ ಇರ್ತಾರೆ. ಯುಗಾದಿ ಹಬ್ಬ ಹತ್ರ ಬಂದಾಗ್ಲಿಂದ ದಿನ ರಾತ್ರಿ ಇದೇ ಮಾತು ಮಾತಾಡ್ತಾರೆ.
ನನ್ ಮಾತನ್ನ ಮೀರಿ ಏನಾದ್ರೂ ಹಬ್ಬ ಆಚರಿಸಿದ್ರೆ ಸುಮ್ನೆ ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ದಿನನಿತ್ಯ ಆತಂಕದಲ್ಲೇ ಬದುಕ್ತಾ ಇದ್ದೀವಿ ಬುದ್ಧಿ.
ಇದನ್ನೆಲ್ಲ ಯಾರಿಗೂ ಹೇಳಕ್ಕೂ ಆಗದೆ ಬಿಡಕ್ಕೂ ಆಗದೆ ಒದ್ದಾಡ್ತಾ ಇದ್ದೀವಿ ಬುದ್ಧಿಗಳೇ.
ನಿಮ್ಮ ನೋವು ಏನು ಅಂತ ನನಗೆ ಅರ್ಥ ಆಗುತ್ತೆ. ನಿಮ್ಮ ಸಮಸ್ಯೆನ ಇವತ್ತೇ ನಿವಾರಿಸೋಣ.
ಆದ್ರೆ ಬುದ್ಧಿಗಳೇ, ಹೀಗೂ ಆಗಕ್ ಸಾಧ್ಯನಾ ಅಂತ?
ಈ ಪ್ರಪಂಚದಲ್ಲಿ ಯಾವುದನ್ನು ಅನುಭವಿಸದೆ ನೋಡದೆ ಇದೆ ಅಥವಾ ಇಲ್ಲ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ರಾತ್ರಿ ನಿಮ್ಮ ಮನೆಯಲ್ಲೇ ಉಳ್ಕೋತೀವಿ. ಆ ಸತ್ಯ ಏನು ಅಂತ ತಿಳ್ಕೊಳ್ಳೋಣ.
ಅ- ಅಯ್ಯೋ ಬೇಡ ಬುದ್ಧಿ, ನಿಮ್ಗೆ ಯಾಕೆ ಈ ತೊಂದರೆ ಇಲ್ಲ?
ಮಾವನವ್ರ ಆತ್ಮ ನಿಮ್ಗೇನಾದ್ರೂ ಮಾಡ್ಬಿಟ್ರೆ ಆ ಕೊರಗು ನಮ್ಗೆ ಸದಾ ಉಳ್ಕೊಂಡ್ಬಿಡುತ್ತೆ. ಬೇಡ ಬುದ್ಧಿ.
ನಮ್ಮ ಬುದ್ಧಿ ಇಂಥ ಎಷ್ಟೆಷ್ಟು ಆತ್ಮಗಳಿಗೆ, ದೆವ್ವಗಳಿಗೆ ಬುದ್ಧಿ ಕಲಿಸಿದ್ದಾರೆ, ಮುಕ್ತಿನೂ ಕೊಟ್ಟಿದ್ದಾರೆ.
ನಿಮಗೆ ಈ ಸಮಸ್ಯೆಗೆ ಪರಿಹಾರ ಸಿಗಬೇಕು ಅಂತಿದೆಯೋ ಇಲ್ವೋ?
ಇದೆ.
ಅಂದಮೇಲೆ ಬುದ್ಧಿಗಳ ಮಾತನ್ನ ಕೇಳಿ ಅಷ್ಟೆ.
ನನಗೇನೋ ಆಗುತ್ತೆ ಅನ್ನೋ ಆತಂಕ, ಭಯ ನಿಮಗೆ ಬೇಡ. ಇವತ್ತು ರಾತ್ರಿ ವಾಸ್ತವ್ಯ ನಿಮ್ಮ ಮನೇಲಿ.
ಕೊನೆಗೂ ನಾವು ನಮ್ಮ ಗುರಿನ ತಲುಪಿದ್ವಿ.
ಹೌದಾ ಅಕ್ಕ? ಅದು ಇದೇ ಜಾಗನಾ?
ಇದು ಅಂದ್ರೆ ಇದಲ್ಲ, ಚೂರೇ ಚೂರು ಮುಂದೆ ಹೋಗ್ಬೇಕು. ಆ ಪರ್ವತಗಳು ಕಾಣ್ತಾ ಇದೆಯಲ್ಲ, ಅಲ್ಲಿಗೆ ಹೋಗ್ಬೇಕು.
ನೀವಿಲ್ಲಿಂದ ಹೊರಡಿ, ನಿಮ್ ಕೆಲಸ ಮುಗೀತು. ತಿರುಗಿ ಬರುವಾಗ ಮುಕ್ತಿ ಕೊಡ್ತೀನಿ.
ಬಹಳ ಚೆನ್ನಾಗಿ ಸಹಾಯ ಮಾಡಿದ್ರಿ, ಧನ್ಯವಾದ. ಮತ್ತೆ ಸಿಗೋಣಂತೆ, ಇವಾಗ ಹೋಗಿ ಬನ್ನಿ. ಅಕ್ಕ, ದೆವ್ವಗಳಿದ್ದಿದ್ರೆ ನಮಗೆ ಮುಂದೆ ಸಹಾಯ ಆಗ್ತಿತ್ತಲ್ವಾ? ಪಾಪ ಚೆನ್ನಾಗಿ ರಕ್ಷಣೆ ಕೊಟ್ವು. ನನಗೆ ಕಾಡನ್ ದಾಟಿದ್ದೇ ಗೊತ್ತಾಗ್ಲಿಲ್ಲ. ಇವಿಲ್ಲ ಅಂದಿದ್ದಿದ್ರೆ ನಾನು ಭಯದಲ್ಲೇ ಸತ್ತೋಗ್ಬಿಡ್ತಿದ್ದೆ.
ಮುಂದೆ ಇವುಗಳಿಂದ ಸಹಾಯಕ್ಕಂತೂ ಬರಲ್ಲ.
ಯಾಕೆ?
ಇನ್ ಮುಂದೆ ನಾವ್ ಎದುರಿಸ್ಬೇಕಾಗಿರೋದು ಮಹಾಯೋಧರ. ಅವ್ರಿಗೆ ಈ ದೆವ್ಗಳೆಲ್ಲ ಕಾಲ್ ಕಸಕ್ ಸಮ.
ಮಹಾನ್ ಯೋಧರ ಯಾರವರು?
ನಾಗಕನ್ಯರು.
ॐ त्र्यम्बकं यजामहे सुगन्धिं पुष्टिवर्धनम् उर्वारुकमिव बन्धनात् मृत्योर्मोक्षीयमामृतात्।
ಪೃಥ್ವಿ, ಹ್ಮ್ ಏನು ಮಾಡಬೇಕೆಂಬುದು ಅರ್ಥವಾಯಿತೆ?
ಅರ್ಥವಾಯಿತು ನಾಗರಾಣಿ.
ಮಹಾದೇವ ನಿರ್ವಹಿಸಿದ ಕೆಲಸವನ್ನು ಶಿರಸಾವಹಿಸಿ ಪಾಲಿಸುತ್ತಿದ್ದೇವೆ. ತಾಯಿ ಪಾರ್ವತಿಯ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಸದಾ ಇದೆ. ನಮ್ಮ ಗುರಿ ಒಂದೇ, ಬದುಕು ಜೀವಿತದ ಉದ್ದೇಶ ಒಂದೇ, ಚಿರಂಜೀವಿ ಕೊಳದ ರಕ್ಷಣೆ. ಶತಮಾನಗಳಿಂದ ನಮ್ಮ ಸರ್ವಸ್ವ ಇದೆ, ನಮಗೆ ಸರ್ವಸ್ವವನ್ನು ಕೊಟ್ಟಿರುವುದು ಇದೆ. ಶಿವ ಪಾರ್ವತಿಯರ ವಿವಾಹದ ಯಜ್ಞಾಗ್ನಿ. ಈ ಪವಿತ್ರ ಯಜ್ಞಾಗ್ನಿಯನ್ನು ನಾವೆಲ್ಲರೂ ಸದಾ ರಕ್ಷಿಸಲೇಬೇಕು. ನನ್ನ ಮಾತಾಪಿತರು ವಹಿಸಿದ ಜವಾಬ್ದಾರಿಯನ್ನು ಪೂರೈಸಿಯೇ ತೀರುತ್ತೇನೆ.
ನಮ್ಮ ಕರ್ತವ್ಯವನ್ನು ಕೊನೆ ಉಸಿರಿರುವವರೆಗೂ ಮಾಡುತ್ತೇವೆ.
ನಮ್ಮ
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 ಕರ್ತವ್ಯವನ್ನು
ಕರ್ತವ್ಯವನ್ನು ಕೊನೆ ಉಸಿರಿರುವ
ಕರ್ತವ್ಯವನ್ನು ಕೊನೆ
ಉಸಿರಿರೋ ತನಕ
ತನಕ
ಉಸಿರಿರೋವರೆಗೂ
ಮಾಡುತ್ತೇವೆ.
ಮಾಡುತ್ತೇವೆ. ಚಿರಂಜೀವಿ ಕೊಳವನ್ನು ರಕ್ಷಿಸುತ್ತೇವೆ.
ಚಿರಂಜೀವಿ ಕೊಳವನ್ನು ರಕ್ಷಿಸುತ್ತೇವೆ. ಅಶೋಕ ಸುಂದರಿ, ಯಾವುದೇ ಕಾರಣಕ್ಕೂ ಚಿರಂಜೀವಿ ಕೊಳದ ಅಸ್ತಿತ್ವದ ಬಗ್ಗೆ ಹೊರ ಜಗತ್ತಿಗೆ ತಿಳಿಯಬಾರದು. ಕೇಶಿನಿ ಪರ್ವತದ ಕೆಳಗಿರುವ ಮಂದಿಗೆ ಈ ವಿಚಾರ ತಿಳಿದರೆ ಅದಕ್ಕಿಂತ ಅಪಾಯ ಮತ್ತೊಂದಿಲ್ಲ. ಕಲುಷಿತ ಮನಸ್ಸಿನ ಮಾನವರು ಸುಮ್ಮನೆ ಇರೋದೂ ಇಲ್ಲ. ಮೈಯೆಲ್ಲ ಎಚ್ಚರದಿಂದ ಇರಬೇಕು.
ಹೌದು ಸರೋಜಿನಿ ಅಮ್ಮ, ಅದಕ್ಕಾಗಿಯೇ ನಾಗಕನ್ಯಾ ಸಾಮ್ರಾಜ್ಯವನ್ನು ಗುಪ್ತವಾಗಿಯೇ ಇರಿಸಿದ್ದೇವೆ. ಮಾಂತ್ರಿಕ ರಕ್ಷಣಾ ಕವಚವನ್ನು ಸೃಷ್ಟಿ ಮಾಡಿದ್ದೇವೆ. ಇದರ ಒಳಗೆ ಯಾರಿಗೂ ಬರಲು ಸಾಧ್ಯವೇ ಇಲ್ಲ. ನಮ್ಮ ರಕ್ಷಣಾ ವಲಯವನ್ನು ದಾಟಿ ಬರುವ ಸಾಹಸವನ್ನು ಯಾರೂ ಮಾಡುವುದಿಲ್ಲ. ದೇವಿ, ನೀನು ಮಂತ್ರಿಯಾಗಿದ್ದ ಕ್ಷಣದಿಂದ ಇಲ್ಲಿಯವರೆಗೂ ರಕ್ಷಣಾ ವ್ಯವಸ್ಥೆ ಅದ್ಭುತವಾಗಿದೆ.
ಒಳ್ಳೇದಕ್ಕೆನಾ? ಅದು ಹೇಗೆ ಬುದ್ಧಿಗಳೇ? ದೆವ್ವ ಆಗೋದು ಕೆಟ್ಟದ್ದಕ್ಕೆನಾ?
ಯಾವುದನ್ನು ನಾವು ಕೆಟ್ಟದ್ದು ಅಂತ ಭಾವಿಸಿರ್ತೀವೋ ಕಾಲಚಕ್ರದಲ್ಲಿ ಅದು ಒಳ್ಳೆಯದಕ್ಕೆ ದಾರಿ ಮಾಡಿಕೊಡ್ಬಹುದು.
ಈ ಸ್ಥಿತಿಲಿರೋದು ತುಂಬ ಕಷ್ಟ ಬುದ್ಧಿ. ನನಗೆ ಏನು ಮಾಡಬೇಕು ಅನ್ನೋದೇ ತಿಳಿತಾ ಇಲ್ಲ. ನೀವು ನೋಡಿದ್ರೆ ಎಲ್ಲ ಒಳ್ಳೇದಾಗತ್ತೆ ಅಂತೀರ.
ನಿನ್ನ ನೋವು ನನಗೆ ಅರ್ಥ ಆಗುತ್ತೆ, ಆದರೆ ಎಲ್ಲದಕ್ಕೂ ಒಂದು ಕಾರಣ ಅಂತ ಇರುತ್ತೆ. ನಿಯತಿನ ಮೀರುವಂಥ ಪ್ರಯತ್ನ ಮಾಡಬೇಡಿ. ಹುಟ್ಟು ಸಾವಿನ ಚಕ್ರದ ಬಗ್ಗೆ ನಂಬಿಕೆ ಇರಲಿ.
ನೀವು ಅದೇನು ದಾರಿ ತೋರಿಸ್ತೀರೋ ತೋರಿಸಿ ಬುದ್ಧಿ. ನನಗೆ ಮುಂದಿನ ಜನ್ಮ ಬೇಡವೇ ಬೇಡ ಅನ್ನಿಸ್ತಿದೆ. ದಯವಿಟ್ಟು ಮುಕ್ತಿ ಪಡ್ಕೊಳ್ಳೋಕ್ಕೆ ಅದೇನು ಮಾಡಬೇಕು ಹೇಳಿ ಬುದ್ಧಿ.
ನಿನ್ನ ಮನಸ್ಸಲ್ಲಿ ಮುಕ್ತಿ ಬೇಕು ಅನ್ನೋ ಭಾವನೆ ಬಂತಲ್ಲ, ಇದರ ಅವಶ್ಯಕತೆ ಇತ್ತು. ಯಾವಾಗಲೂ ತನ್ನ ಅರಿವೇ ತನಗೆ ಗುರು. ಈಗ ನಿನ್ನೊಳಗೆ ಅರಿವು ಮೂಡಿದೆ, ಇನ್ನು ಮುಕ್ತಿ ಹೆಚ್ಚು ದೂರ ಇಲ್ಲ. ಮಹಾದೇವನನ್ನು ಸ್ಮರಿಸ್ಕೊ. ನೀವು ಕೂಡ ನಿಮ್ಮ ತಂದೆಯ ಮುಕ್ತಿಗೋಸ್ಕರ ಪರಶಿವನನ್ನು ಧ್ಯಾನ ಮಾಡಿ. ಎಲ್ಲ ಓಂ ನಮಃ ಶಿವಾಯ ಅಂತ ನಾಮಜಪವನ್ನು ಮಾಡಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಬುದ್ಧಿಗಳೇ, ನಿಮಗೆ ಶರಣು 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 ಶರಣು.
ಓಂ ನಮಃ ಶಿವಾಯ.
ॐ तत्पुरुषाय विद्महे महादेवाय धीमहि तन्नो रुद्रः प्रचोदयात्। ॐ तत्पुरुषाय विद्महे महादेवाय धीमहि तन्नो रुद्रः प्रचोदयात्। ॐ तत्पुरुषाय विद्महे महादेवाय धीमहि तन्नो रुद्रः प्रचोदयात्।
ಈಗ ನಿಮ್ಮ ತಂದೆಗೆ ಮುಕ್ತಿ ಸಿಕ್ಕಿದೆ. ನೇರವಾಗಿ ಪರಮಾತ್ಮನನ್ನು ಸೇರಿದ್ದಾರೆ. ನೀವೀಗ ನಿರಾತಂಕವಾಗಿ ಹಬ್ಬವನ್ನು ಆಚರಿಸ್ಬೋದು.
ಬುದ್ಧಿ,
ಶಿವೋ,
ನಿಮ್ಮ ಆಶೀರ್ವಾದದಿಂದ ನಮ್ಮ ತಂದೆಗೆ ಮುಕ್ತಿ ಸಿಕ್ತು ಬುದ್ಧಿಗಳೇ.
ಹೇಳಿ ಇದ್ದೇನೆ. ಎಲ್ಲ ಪರಶಿವನದೇ. ಓಂ ನಮಃ ಶಿವಾಯ.
ನಮ್ಮ ಅಸ್ತಿತ್ವ ಅಷ್ಟು ಸುಲಭವಾಗಿ ಯಾರಿಗೂ ತಿಳಿಯುವುದಿಲ್ಲ. ಈಗ ತಿಳಿದಿದೆ ಎಂದರೆ ಅವರ ಉದ್ದೇಶವು ದೊಡ್ಡದಾಗಿಯೇ ಇರುತ್ತದೆ. ಅವಳು ದಾರಿ ತಪ್ಪಿ ಇಲ್ಲಿ ಬಂದಿರುವವಳಲ್ಲ, ನಮ್ಮ ಸಾಮ್ರಾಜ್ಯಕ್ಕೆ ಬಂದಿರುವುದು ಇಲ್ಲಿಯೇ ಇರುವುದಕ್ಕೆ ಎಂದು ಹೇಳುತ್ತಿರುವಳು. ಇದರರ್ಥ ಅವಳು ಪೂರ್ವ ತಯಾರಿ ಮಾಡಿಕೊಂಡೇ ಬಂದಿರುತ್ತಾಳೆ.
ಹೌದು ಮಹಾರಾಣಿ, ಹಿಮಾಲಯದ ಕೆಳಭಾಗದಲ್ಲಿರುವ ಮನುಷ್ಯರು ಇಲ್ಲಿಗೆ ಒಳ್ಳೆ ಉದ್ದೇಶ ಇಟ್ಟುಕೊಂಡು ಬರಲು ಸಾಧ್ಯನೇ ಇಲ್ಲ.
ಸಾಮಾನ್ಯ ಮನುಷ್ಯರು ಇಲ್ಲಿವರೆಗೂ ತಲುಪೋಕೆ ಸಾಧ್ಯವಿಲ್ಲ ಎಂಬುದನ್ನು ನಾವಿಲ್ಲಿ ಗಮನಿಸಬೇಕು. ಇವಳು ಸಾಮಾನ್ಯಳಲ್ಲ.
ಹೌದು, ಮೊದಲನೆಯದಾಗಿ ಸಾಮ್ರಾಜ್ಯದ ಸುತ್ತ ಇರುವ ರಕ್ಷಣಾ ವಲಯವನ್ನು ಬಲಪಡಿಸಬೇಕು. ಎಂಥ ಮಂತ್ರಶಕ್ತಿ ಕೂಡ ಅದನ್ನು ಭೇದಿಸಬಾರದು. ಈ ಕೂಡಲೇ ಅದನ್ನು ಸೃಷ್ಟಿಸಬೇಕು.
ಹರ ಹರ ಮಹಾದೇವ,
ಹರ ಹರ ಮಹಾದೇವ,
ಹರ ಹರ ಮಹಾದೇವ,
ಹರ ಹರ ಮಹಾದೇವ,
ಹರ ಹರ ಮಹಾದೇವ.
ನಮ್ಮ ಸಾಮ್ರಾಜ್ಯಕ್ಕೆ ಬಂದಿರುವವರು ಯಾರು ಮತ್ತು ಅವರ ಉದ್ದೇಶವೇನು? ಇದು ನನಗೆ ತಿಳಿಯಲೇಬೇಕು.
ಇಲ್ಲಿ ಏನೋ ಇದೆ.
ಏನಿದೆ? ಏನೂ ಕಾಣ್ತಿಲ್ಲ. ಅಕ್ಕ, ಕಾಲ್ ಸುಡೋ ಥರ ಆಗ್ತಿದೆ. ಇಂಥ ಹಿಮದ ಮಧ್ಯೆ ಕಾಲ್ ಸುಡಕ್ ಹೇಗ್ ಸಾಧ್ಯ?
ಅಂದ್ರೆ ಅವ್ರ ಸಾಮ್ರಾಜ್ಯ ಇಲ್ಲೇ ಎಲ್ಲೋ ಇದೆ ಅಂತ ಅರ್ಥ.
ನಾಗಕನ್ಯೆಯರ ಗುಪ್ತ ಸಾಮ್ರಾಜ್ಯ ಕೊನೆಗೂ ಸಿಕ್ಕೇ ಬಿಡ್ತು.
ಎಲ್ರೂ ಸರಿಯಾಗಿ ಕೇಳಿಸ್ಕೊಳ್ಳಿ. ಯಾರು ಈ ಬೇವಿನ ಕಡ್ಡಿನ ಸರಿಯಾಗಿ ಜಗದು ಜಗದು ತಿಂತಾರೋ ಅವ್ರಿಗೆ ಹೋಳಿಗೆ ಸಿಗೋದು. ಆಮೇಲೆ ಸಿಗ್ಲಿಲ್ಲ ಅಂತ ನನ್ನನ್ನು ಕೇಳಿದೆ, ಅದಕ್ಕೆ ನಾನ್ ಜವಾಬ್ದಾರನಲ್ಲ.
ಎಷ್ಟು ಬೇವಿನ ಕಡ್ಡಿ ತಿಂತಾರೋ ಅಷ್ಟು ಹೋಳಿಗೆ ಅಂತ ಮಾಡ್ಬಿಡೋಣ ಚಾಮರಾಜ ಸ್ವಾಮಿಗಳೇ.
ಓ, ಇದು ಸರಿಯಾಗಿದೆ ರಾಮಪ್ಪನವ್ರೆ, ಲೆಕ್ಕಾಚಾರ ಸರಿಯಾಗುತ್ತೆ.
ಹಾಗಿದ್ರೆ ಬೇವಿನ ಕಡ್ಡಿ ತಿನ್ನೋ ಸ್ಪರ್ಧೆ ಮಾಡ್ಬಿಡೋಣ.
ಸುಖ ದುಃಖನ ಸಮಾನವಾಗಿ ಸ್ವೀಕರಿಸ್ಬೇಕು ಅಂತ ಈ ಬೇವು ಬೆಲ್ಲನ ತಿಂತೀವಿ. ಇದು ಸಾಮಾನ್ಯವಾಗಿ ಯುಗಾದಿ ಬಗ್ಗೆ ಎಲ್ಲರೂ ಹೇಳೋ ಮಾತು. ಈ ದಿನಕ್ಕೆ ಇನ್ನೂ ಏನೇನೆಲ್ಲ ಮಹತ್ವ ಇದೆ ಅಂತ ಹೇಳಿ ಬುದ್ಧಿ.
ಯುಗಾದಿ ಅಂದರೆ ಯುಗದ ಆರಂಭ ಅಂತ ಅರ್ಥ. ಒಟ್ಟು ನಾಲ್ಕು ಯುಗಗಳಿವೆ: ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ, ಹಾಗೆ ಈಗ ನಾವಿರೋದು
ಕಲಿಯುಗ.
ಈ ನಾಲ್ಕು ಯುಗಗಳು ಆರಂಭ ಆಗೋದು ಬೇರೆ ಬೇರೆ ದಿನಗಳಲ್ಲಿ. ನಾವು ಕಲಿಯುಗದ ಆರಂಭವನ್ನು ಚೈತ್ರ ಮಾಸದ ಶುಕ್ಲ ಪಕ್ಷದ ಪ್ರತಿಪತ್ ತಿಥಿಯಲ್ಲಿ ಆರಂಭಿಸ್ತೀವಿ. ಧರ್ಮಶಾಸ್ತ್ರದ ಪ್ರಕಾರ ಚತುರ್ಮುಖ ಬ್ರಹ್ಮ ಸೃಷ್ಟಿಯನ್ನು ಸೃಷ್ಟಿಸಿದ ದಿನ ಇದು ಅಂತ ಹೇಳಲಾಗುತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಪ್ರಕೃತಿ ತನ್ನನ್ನು ತಾನು ಸಂಭ್ರಮದಿಂದ ವ್ಯಕ್ತಪಡಿಸ್ತಾ ಇರುವಂಥ ಕಾಲ ಇದು.
ನಿಜ, ಮರದ ತುಂಬ ಹೂ ಬಿಟ್ಟಿರುತ್ತೆ. ಪ್ರಕೃತಿ ನೋಡೋಕೆ ತುಂಬ ಸುಂದರವಾದಂಥ ಕಾಲ ಇದು.
ಇದು ವಸಂತ ಕಾಲದ ಆರಂಭ. ಪ್ರಕೃತಿ ತಾನು ಪ್ರವಹಿಸೋದಿಕ್ಕೆ ಸಿದ್ಧ ಇದ್ದೀನಿ ಅಂತ ತೋರಿಸುತ್ತೆ. ಪಶು ಪಕ್ಷಿಗಳು ಕೂಡ ಈ ಹೊಸ ವರ್ಷವನ್ನು ಸ್ವಾಗತಿಸ್ತವೆ.
ಮಾವಿನ ಚಿಗುರನ್ನು ತಿನ್ಕೊಂಡು ಕೋಗಿಲೆ ಮಧುರವಾಗಿ ಹಾಡುತ್ತಲ್ವ ಬುದ್ಧಿ?
ಋಷಿ ಮುನಿಗಳು ಹೇಳ್ಕೊಟ್ಟಿರೋ ವರ್ಷ ಸರಿಯಾಗಿ ಆರಂಭ ಆಗುವಂಥ, ಪ್ರಕೃತಿ ಒಪ್ಪುವಂಥ ಕಾಲ ಇದು.
ಎಷ್ಟು ಚೆನ್ನಾಗಿ ವಿವರ ಕೊಟ್ರಿ ಬುದ್ಧಿಗಳೇ. ಆದರೆ ಇವತ್ತಿನ ದಿನ ನಾವು ಯಾವ ದೇವರನ್ನು ಪೂಜೆ ಮಾಡಬೇಕು? ಅದೊಂದು ದೊಡ್ಡ ಗೊಂದಲ ನಮಗೆ.
ಇದು ಇಡೀ ಸೃಷ್ಟಿಯನ್ನು ಆರಾಧಿಸುವಂಥ ಹೊತ್ತು. ಬ್ರಹ್ಮನನ್ನು ಸ್ಮರಿಸಿ ನಿಮ್ಮ ಮನೆ ದೇವರಿಗೆ ಪೂಜೆ ಮಾಡಬೇಕು. ಇವತ್ತಿನ ದಿನ ಇಂಥದ್ದೇ ದೇವರನ್ನ ಪೂಜಿಸಬೇಕು ಅಂತ ನಿಯಮ ಏನೂ ಇಲ್ಲ. ವಸಂತ ಕಾಲದಲ್ಲಿ ಲಭ್ಯ ಇರುವಂಥ ಫಲಗಳನ್ನು ಇಟ್ಟು ಪೂಜೆ ಮಾಡಿ, ಹಬ್ಬದ ಅಡುಗೆ ಮಾಡಿ, ಭೋಜನ ಮಾಡಿ, ದೇವಸ್ಥಾನಕ್ಕೆ ಹೋಗಿ ದೇವರವನ್ನು ಆರಾಧಿಸಿ. ಬಹುಮುಖ್ಯವಾಗಿ ಸಂವತ್ಸರಗಳ ವಿಷಯವನ್ನು ಮನನ ಮಾಡುವಂಥ ಪಂಚಾಂಗ ಶ್ರವಣವನ್ನು ಮಾಡಿ. ಹೀಗೆ ವರ್ಷದ ಆರಂಭವನ್ನು ಸಂಭ್ರಮದಿಂದ ಬರಮಾಡ್ಕೊಳ್ಳಿ.
ಗೊತ್ತಾಯ್ತು ಬುದ್ಧಿ.
ಹಾಗಿದ್ರೆ ನಾವು ಬಾಳೆ ಎಲೆ ಹಾಕೋಕ್ ವ್ಯವಸ್ಥೆ ಮಾಡೋದಾ?
ಆದರೆ ಚಾಮರ ಸ್ವಾಮಿಗಳೇ, ನೀವು ಬೇವಿನ ಎಲೆ ತಿಂದಿದ್ದನ್ನ ನಾವು ನೋಡೇ ಇಲ್ವಲ್ಲ. ಹೋಳಿಗೆ ಹಾಕ್ಬೇಕೋ ಬೇಡವೋ ಅಂತ.
ಎಲ್ಲಾದ್ರೂ ಉಂಟೆ ನೋಡಿ ಈಗ.
ಇದು ನಂದು ಐದನೇ ಎಲೆ, ನನಗೆ ಆರು ಹೋಳಿಗೆ ಹಾಕ್ಬೇಕು, ನೆನಪಿರ್ಲಿ.
ನಿಮ್ಗೆ ಲೆಕ್ಕ ಕಲ್ಸಿದ್ದು ಯಾರು ಚಾಮರಾಜ ಸ್ವಾಮಿಗಳೇ?
ಅದು ತುಂಬಾ ಜನ ಸೇರಿದಿರಲ್ಲ, ನನಗೆ ಲೆಕ್ಕ ತಪ್ಪುತ್ತ. ನಡ್ರಿ ನಡ್ರಿ, ಬಾಳೆ ಎಲ್ಲ ಕಣ ನಡ್ರಪ್ಪ.
ಅದಕ್ಕೂ ಮೊದಲು ನದಿಗೆ ನಮಸ್ಕಾರ ಮಾಡಿ ಪೂಜೆ ಮಾಡೋಣ. ಜೀವಜಲ ಇದ್ರಷ್ಟೇ ಪ್ರಕೃತಿ ಇಷ್ಟು ಚೆನ್ನಾಗಿರೋದಕ್ಕೆ ಸಾಧ್ಯ. ನಾವಿವತ್ತು ಹಸಿರಿನ ಮಧ್ಯೆ ಎಷ್ಟು ಚೆನ್ನಾಗಿ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಇದಕ್ಕೆ ಕಾರಣ ಈ ಜಲತಾಯಿ. ಈ ಯುಗಾದಿ ಪ್ರಕೃತಿಯನ್ನು ಆರಾಧಿಸುವಂಥ ದಿನ ಆಗಲಿ.
ಏ ಇದೇನಿದು, ಹಬ್ಬದ ದಿನ ಈ ಥರ ಎಲ್ಲ ಕಣ್ಣೀರು ಹಾಕ್ಬಾರ್ದು. ನಿಮ್ದು ಏನೇ ಸಮಸ್ಯೆ ಇದ್ದು ಬುದ್ಧಿಗಳ ಹತ್ರ ಹೇಳ್ಕೊಳ್ಳಿ.
ಇದು ನಾನೇ ಮಾಡಿರೋ ಪಾಪ, ಅದಕ್ಕಾಗಿ ನಾನೇ ಹಿಡಿದಿರೋ ಪಶ್ಚಾತ್ತಾಪದ ಮಾರ್ಗ ಇದು.
ಹಾಗಂದ್ರೇನು?
ನಾನು ಎಷ್ಟೋ ವರ್ಷಗಳ ಕಾಲ ವ್ಯಾಪಾರ ಮಾಡ್ತಾ ಬಂದವನು. ವ್ಯಾಪಾರ ಅಂದಮೇಲೆ ಲಾಭ ಇಟ್ಕೊಂಡೇ ಕೆಲಸ ಮಾಡಬೇಕಾಗುತ್ತೆ. ಆದರೆ ನಾನು ಹೆಚ್ಚಿಗೆ ಸಂಪಾದನೆ ಮಾಡಬೇಕನ್ನೋ ದುರುದ್ದೇಶದಿಂದ ಬಹಳಷ್ಟು ಜನರಿಗೆ ಮೋಸ ಮಾಡಿದ್ದೀನಿ, ಜನರನ್ನ ತುಂಬ ಕೆಟ್ಟದಾಗಿ ನಡೆಸ್ಕೊಂಡಿದ್ದೀನಿ. ಆದರೆ ಇಷ್ಟೆಲ್ಲ ವರ್ಷ ಕಳೆದ ಮೇಲೆ ನನಗೆ ಭಯ ಕಾಡೋದಕ್ಕೆ ಶುರುವಾಗಿದೆ. ನಾನು ಮಾಡಿದ್ದು ತಪ್ಪು ಅಂತ ನನಗೆ ಸ್ಪಷ್ಟವಾಗಿ ಅರ್ಥವಾಗ್ತಾ ಇದೆ. ಅದಕ್ಕೆ ನನ್ನ ತಪ್ಪಿಗೆ ನರಕದ ಶಿಕ್ಷೆ ಅಂತ ನನಗೆ ಅನಿಸ್ತಾ ಇದೆ.
ಅಂದರೆ ನಿಮಗೆ ಭಯ ಆಗ್ತಿದೆ ಅನ್ನೋ ಕಾರಣಕ್ಕೆ ದಾನ ಮಾಡಕ್ಕೆ ಹೊರಟಿದ್ದೀರಿ ಅಲ್ವಾ?
ಹ್ಮ್ ಭಯ ಏನೋ ಇದೇ ಬುದ್ಧಿಗಳೇ, ಆದರೆ ಜನರಿಗೆ ಸಹಾಯ ಮಾಡೋಣ ಅಂತ.
ನೀವು ಮಾಡಿರೋ ಪಾಪ ಕಾರ್ಯಗಳ ಬಗ್ಗೆ ನಿಮಗೆ ಪಶ್ಚಾತ್ತಾಪ ಮೂಡಿರೋದು ಬಹಳ ಒಳ್ಳೆಯದೇನೆ. ಆದರೆ ಯಾವತ್ತೂ ಭಯದಿಂದ ದಾನ ಮಾಡೋದಕ್ಕೆ ಹೋಗಬೇಡಿ. ಅದು ಒಳ್ಳೆಯ ದಾನ ಅಂತ ಅನ್ನಿಸ್ಕೊಳ್ಳೋದಿಲ್ಲ. ದಾನದಲ್ಲಿ ಭಕ್ತಿ ಇರಬೇಕು, ಪ್ರೀತಿಯಿಂದ ಕೈ ಎತ್ತಿ ಕೊಡಬೇಕು. ಆಗ ತಗೊಂಡವನು ಸಂತೃಪ್ತಿಯಿಂದ ಆಶೀರ್ವಾದ ಮಾಡ್ತಾನೆ.
ಇಲ್ಲದೆ ಹೋದರೆ ದಾನ ಪಡೆದವನಿಗೂ ಕೂಡ ಅದು ಹೊರೆ ಆಗುತ್ತೆ, ಕೊಟ್ಟವನಿಗೂ ಕಂಟಕ ಆಗುತ್ತೆ. ಹೀಗಾಗಿ ನೀವು ದಾನ ಮಾಡೋಕ್ಕೆ ತಂದಿರೋ ಸಂಪತ್ತನ್ನು ತಗೊಂಡು ಹೋಗಿ.
ಹಾಗಾದ್ರೆ ನನ್ನ ಪಾಪವನ್ನು ಕಳ್ಕೊಳ್ಳೋದು ಹೇಗೆ ಬುದ್ಧಿ?
ಒಳ್ಳೆ ಮನಸ್ಸಿಂದ ಒಂದಷ್ಟು ಮಂದಿಗೆ ಸಹಾಯ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಕಷ್ಟ ಅಂತ ನಿಮ್ಮ ಮನೆ ಬಾಗಿಲಿಗೆ ಬಂದವ್ರಿಗೆ ಕೈ ಹಿಡಿದು ಉಪಕಾರ ಮಾಡಿ. ನಿಮ್ಮಲ್ಲಿರೋ ಭಯ ಸಂಪೂರ್ಣವಾಗಿ ನಾಶ ಆದಾಗ ಇತಿಮಿತಿಯಿಂದ ದಾನ ಮಾಡಿ, ಭಕ್ತಿಯಿಂದ ದಾನ ಮಾಡಿ, ಆಗ ಖಂಡಿತ ಒಳ್ಳೆಯದಾಗುತ್ತೆ. ಪಾಪ ಕಳ್ಕೋಬೇಕು ಅಂತ ಅನ್ಯಾಯವಾಗಿ ದುಡ್ದಿರೋದನ್ನು ಹಂಚಕ್ಕೆ ಹೋದರೆ ಅದು ತಪ್ಪಾಗುತ್ತೆ. ಸದ್ಯ ಇದನ್ನು ಯಾರಿಗೂ ಕೊಡೋಕ್ಕೆ ಹೋಗಬೇಡಿ, ಅದು ನಿಮಗೆ ಕಂಟಕ ಆಗುತ್ತೆ.
ಆಗ್ಲಿ ಬುದ್ಧಿ, ನೀವು ಹೇಳ್ದಾಗೆ ನಡ್ಕೋತೀನಿ.
ಬಹಳ ದೂರದಿಂದ ಬಂದಿದ್ದೀರಿ ಅನಿಸುತ್ತೆ, ಅದು ಈ ಹೊತ್ತಲ್ಲಿ, ಯುಗಾದಿ ಹಬ್ಬದ ಹೊತ್ತಲ್ಲಿ. ಎಲ್ಲರ ಜೊತೆ ಕೂತು ಭೋಜನವನ್ನು ಸ್ವೀಕರಿಸಿ ಹೋಗಬೇಕು.
ಆಗ್ಲಿ ಬುದ್ಧಿ.
ಹೊಟ್ಟೆಲಿರೋ ಅಂಗಾಂಗ ಎಲ್ಲ ತಾಳ ಹಾಕ್ತಾ ಇದೆ. ಎಲ್ಲರೂ ಕೂತ್ಕೊಳ್ಳಿ, ಭೋಜನ ಮುಗ್ಸೋಣ.